ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್. ನಮ್ಮ ಭಾರತ ದೇಶದ ಎರಡು ಬಾರಿ ಪ್ರಧಾನಮಂತ್ರಿಯಾಗಿದ್ದ Dr Manmohan Singh ಅವರು ಮಾಡಿದ ಒಂದು ಸಾಧನೆ, ಅವರು ದೇಶಕ್ಕೆ ನೀಡಿದ ಕೊಡುಗೆಯ ಬಗ್ಗೆ ಒಂದು ಚಿಕ್ಕ ಇನ್ಫಾರ್ಮೇಷನ್ ವಿಡಿಯೋ ನಿಮಗೆ ನೀಡೋಕ್ಕೆ ಬಂದೆ. Dr Manmohan Singh ಅವರು ಬಡ ಕುಟುಂಬದಲ್ಲಿ ಜನಿಸಿದರು. ಉನ್ನತ ಶಿಕ್ಷಣವನ್ನು ಪಡೆದು ಅಮೇರಿಕಕ್ಕೆ ಹೋಗಿ ಅಲ್ಲಿ ಅವರು ಕೆಲ ಕಾಲ ಲೆಕ್ಚರರ್ ಆಗಿ ಮತ್ತೆ ಭಾರತಕ್ಕೆ ಮರಳಿ 1966-67ರಲ್ಲಿ ವಿಶ್ವಸಂಸ್ಥೆಯ ಅನೇಕ ಹುದ್ದೆಗಳನ್ನು ಅಲಂಕರಿಸಿ ಆನಂತರ ಅವರು ಭಾರತಕ್ಕೆ ಬರ್ತಾರೆ. ಭಾರತಕ್ಕೆ ಬಂದ ಸಂದರ್ಭದಲ್ಲಿ 1972ರಿಂದ 76ರವರೆಗೆ ಮುಖ್ಯ ಆರ್ಥಿಕ ಸಲಹೆಗಾರರಾಗಿ ನೇಮಕವನ್ನು ಹೊಂದುತ್ತಾರೆ. ಭಾರತ ಸರ್ಕಾರದ ವಿಶೇಷ ಮುಖ್ಯ ಆರ್ಥಿಕ ಸಲಹೆಗಾರರಾಗಿ ನೇಮಕವನ್ನು ಹೊಂದ್ತಾರೆ. ಅದೇ ಸಂದರ್ಭದಲ್ಲಿ ವಿಶ್ವವಿದ್ಯಾಲಯ ಧನ ಸಹಾಯ ಆಯೋಗ ಚೇರ್ಮನ್ ಆಗಿ ಕಾರ್ಯವನ್ನು ನಿರ್ವಹಿಸ್ತಾರೆ. ಮತ್ತು 1970ರಿಂದ 1980ರ ನಡುವೆ ಭಾರತ ಸರ್ಕಾರದಲ್ಲಿ ವಿವಿಧ ಪೋಸ್ಟ್ ಮಂತ್ರಿಗಿರಿಯನ್ನು ಅವರು ಕೂಡ ಪಡ್ಕೊಂಡು ದೇಶಕ್ಕೆ ಸೇವೆಯನ್ನು ನೀಡ್ತಾರೆ. ಮತ್ತು ಇದೇ ಸಂದರ್ಭದಲ್ಲಿ ಅವರು ಒಮ್ಮೆಯೂ ಕೂಡ ಅವರು ಜನರಿಂದ ನೇರವಾಗಿ ಆಯ್ಕೆಯಾಗಿ ಮಂತ್ರಿಯಾಗಿಲ್ಲ ಅಥವಾ ಪ್ರಧಾನಮಂತ್ರಿಯಾಗಿಲ್ಲ. ಅವರು Rajyasabha member ಆಗಿ ಅನೇಕ ಖಾತೆಗಳನ್ನು ಮತ್ತು ಅನೇಕ ಒಂದು ಮಂತ್ರಿಗಿರಿಯನ್ನು ಪಡೆದಿದ್ದಾರೆ. 1991ರಿಂದ 2024ರವರೆಗೆ ಸುಮಾರು ಸುದೀರ್ಘ 33 ವರ್ಷಗಳ ಕಾಲ ಅವರು ರಾಜ್ಯಸಭಾ ಸದಸ್ಯರಾಗಿ ತಮ್ಮ ರಾಜಕೀಯ ಜೀವನವನ್ನು ಮುಗಿಸಿದ್ದಾರೆ. 1982ರಿಂದ 1985ರವರೆಗೆ ರಿಸರ್ವ್ ಬ್ಯಾಂಕ್ ಗವರ್ನರ್ ಆಗಿ ಸೇವೆಯನ್ನು ಮಾಡಿದ್ದಾರೆ. 1985ರಿಂದ 1987 ಯೋಜನಾ ಆಯೋಗದ ಉಪಾಧ್ಯಕ್ಷರಾಗಿ ಸೇವೆಯನ್ನು ಮಾಡಿದ್ದಾರೆ. 1991ರಲ್ಲಿ ಭಾರತದ ಪ್ರಧಾನಮಂತ್ರಿಯಾಗಿದ್ದ ಶ್ರೀ P v narasimha rao ಕಾಲದಲ್ಲಿ ಭಾರತದ ಆರ್ಥಿಕತೆ ದಿವಾಳಿಯಾಗಿತ್ತು. ಈ ಸಂದರ್ಭದಲ್ಲಿ P v narasimha rao ಅವರು Dr Manmohan Singh ಅವರನ್ನು ಆರ್ಥಿಕ ಮಂತ್ರಿ, ಹಣಕಾಸು ಮಂತ್ರಿಯಾಗಿ ನೇಮಕ ಮಾಡಿದ ತಕ್ಷಣ 1991ರಲ್ಲಿ ಅವರು ಜಾರಿಗೆ ತಂದ LPG ಉದಾರೀಕರಣ, ಜಾಗತೀಕರಣ, ಖಾಸಗೀಕರಣ ಎಂಬ ಪಾಲಿಸಿಯನ್ನು ಇಡೀ ಭಾರತದಾದ್ಯಂತ ಜಾರಿಗೆಯನ್ನು ಮಾಡ್ತಾರೆ. ಈ ಒಂದು LPG ಪಾಲಿಸಿಯಿಂದ ಭಾರತಕ್ಕೆ ವಿಶೇಷ ಹೂಡಿಕೆ, ಫಾರಿನ್ ಇನ್ವೆಸ್ಟ್ಮೆಂಟ್ ಆಗಲಿ, ಕೈಗಾರಿಕಾ ಹೂಡಿಕೆಯಾಗಲಿ ಹೆಚ್ಚೆಚ್ಚು ಬರೋಕ್ಕೆ ಪ್ರಾರಂಭ ಆಗುತ್ತೆ. ಈ ಒಂದು ಇದರ ಫಲವಾಗಿ ನಾವು ಇಂದಿನ ಒಂದು ಭಾರತದ ಆರ್ಥಿಕ ಶಕ್ತಿಯನ್ನು ನಾವು ಕಾಣ್ಬೋದು. ಮತ್ತು Dr Manmohan Singh ನಾವು ಭಾರತದ ಆರ್ಥಿಕತಾ ಪಿತಾಮಹ, Father of indian economy ಅಂತಲೂ ಕೂಡ ನಾವು ಕರಿಬಹುದು. 1991ರಲ್ಲಿ Dr Manmohan Singh ಅವರು ಭಾರತದ ಆರ್ಥಿಕತೆಗೆ ಜಾರಿಗೆ ತಂದ ಸುಧಾರಣಾ ಕ್ರಮಗಳನ್ನು ನಾವು ಎಂದಿಗೂ ಮರೆಯೋಕ್ಕಾಗಲ್ಲ ಅಂತಲೇ ಹೇಳ್ಬೋದು. ಇದೆಲ್ಲದರ ಪರವಾಗಿ 2004 ಮೇ 22ರಂದು ಭಾರತದ ಮೊದಲ ಸಿಖ್ ಪ್ರಧಾನಮಂತ್ರಿಯಾಗಿ ಆಯ್ಕೆಯಾಗ್ತಾರೆ. 2004ರಿಂದ 2014ರವರೆಗೆ ಎರಡು ಬಾರಿ ಪ್ರಧಾನಿಯಾಗಿ ಈ ದೇಶದ ಸೇವೆಯನ್ನು ಮಾಡಿದ್ದಾರೆ. ಅವರ ಆಡಳಿತಾವಧಿಯಲ್ಲಿ ರೈಟ್ ಟು ಇನ್ಫಾರ್ಮೇಷನ್ ಆ್ಯಕ್ಟ್ ಅಂದರೆ ಮಾಹಿತಿ ಹಕ್ಕು ಕಾಯ್ದೆ, ರೈಟ್ ಟು ಎಜುಕೇಷನ್ ಅಂದರೆ ಶಿಕ್ಷಣದ ಹಕ್ಕು, ಮತ್ತು ಆಹಾರ ಭದ್ರತಾ ಕಾಯ್ದೆ, ಬಿಸಿಯೂಟ ಯೋಜನೆ, Aadhar ಕಾರ್ಡನ್ನು ತಂದವರು ನಮ್ಮ Dr Manmohan Singh ಸರ್ ಅಂತ ಹೇಳ್ಬೋದು. ಇವರ ಆಡಳಿತಾವಧಿಯಲ್ಲಿ ನಿರುದ್ಯೋಗ ಮತ್ತು ಹಣದುಬ್ಬರ, ಇನ್ಫ್ಲೇಷನ್ ಮತ್ತು ಅನ್ಎಂಪ್ಲಾಯ್ಮೆಂಟ್ನನ್ನು ರೇಟನ್ನು ಕಡಿಮೆ ಮಾಡಿ ಆರ್ಥಿಕತೆಗೆ ಒಂದು ವಿಶೇಷವಾದ ಯೋಜನೆಯನ್ನು ನೀಡಿದರು. ಭಾರತದ ಪ್ರಧಾನಮಂತ್ರಿಗಳಲ್ಲಿ ವಿಶೇಷವಾದ ಸ್ಥಾನವನ್ನು ಹೊಂದಿದವರು Dr Manmohan Singh. ಯಾಕಂದರೆ ಅವರು ವಿಶೇಷ ಆರ್ಥಿಕ ತಜ್ಞ, RBI governor ಆಗಿ ಭಾರತದ ಆರ್ಥಿಕತೆಗೆ ಏನು ಬೇಕು ಅನ್ನೋದನ್ನು ಸೂಕ್ಷ್ಮವಾಗಿ ತಿಳ್ಕೊಂಡಿದ್ದಂಥ ಒಬ್ಬ ದೂರದೃಷ್ಟಿಯ ನಾಯಕ ಅಂತ ಹೇಳ್ಬೋದು. 1991ರಿಂದ LPG policy ಬಂದ ನಂತರ ಭಾರತದ ಬೆಳವಣಿಗೆ, ಭಾರತ ಬದಲಾದ ರೀತಿ, ಅದಕ್ಕೆ ಕಾರಣ Dr Manmohan Singh ಅಂತ ಹೇಳ್ಬೋದು. ಹಾಗಾಗಿ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.